ಅವಧಿ ಮೀರಿದ್ದರೂ ಕಬ್ಬು ಕಟಾವು ಮಾಡಿಕೊಳ್ಳದಿರುವ ಭಾರತೀ ನಗರದ ಚಾಮುಂಡೇಶ್ವರಿ ಸಕ್ಕರೆ ಕಂಪನಿಯ ಅಧಿಕಾರಿಗಳ ನಿರ್ಲಕ್ಷ್ಯ ವರ್ತನೆಯನ್ನು ಖಂಡಿಸಿ ಮಳವಳ್ಳಿ ಪಟ್ಟಣದಲ್ಲಿ ಮಂಗಳವಾರ ತಾಲೂಕಿನ ಗಾಜನೂರು ಗ್ರಾಮದ ರೈತರು ವಿಷದ ಬಾಟಲು ಹಿಡಿದು ಪ್ರತಿಭಟನೆ ನಡೆಸಿದ ಪ್ರಸಂಗ ಜರುಗಿತು. ರೈತ ಮುಖಂಡರಾದ ಸತೀಶ್, ಮಂಜುನಾಥ್, ನಾಗರಾಜು, ಶ್ರೀನಿಧಿ, ಜಯಮ್ಮ, ಸಿದ್ದರಾಜು, ಬಸವರಾಜು, ವೆಂಕಟೇಶ್ ಮತ್ತಿತರರು ಈ ವೇಳೆಯಲ್ಲಿ ಹಾಜರಿದ್ದರು.
ಕೇಳಿ ಸರ್, ಕಬ್ಬು ಅಂತ ನೀವು ಬಂದಾಗ ನಮ್ಮ ಊರಲ್ಲಿ ಎಷ್ಟು ಇದಾಗಿ ಮಾಡಿದ್ರು.
ಮಾತಾಡಿ ಸರ್, ಹಂಗೂ ಈಜೆನೆ
ಮೊನ್ನೆ ನೀವು ಕಳಿಸ್ತೀವಿ ಅಂತ ಅಂದ್ಬಿಟ್ಟು.
ಕೂಲಕ್ಕೆ ಏನ್ ಉಳಿದಿದದು? ಹಾಳಾಗೋದು ಹಾಳಾಗೋದು, ಕೂಲಕ್ಕೆ ಏನ್ ಉಳಿದಿದೆ? ಸಾವಿರದ ಎಂಟುನೂರು, ಸಾವಿರದ ಆರ್ನೂರು ಕೇಳಿದ್ರೆ ಕುಂತೋಕೆ ಕುಂತೋಕೆ ಏನಿದೆ?
ಬಾ ಕೂತ್ಕೋ ಬಾ.
ನಾ ಮುನ್ನೂರ ಎಂಬತ್ತು ರೂಪಾಯಿ ಕಬ್ಗ ಟನ್ಗೆ ಸಾವಿರದ ಆರ್ನೂರು ರೂಪಾಯಿ ಕುಂತ್ಕೊಂಡ್ ಮನೆಗೆ ಏನ್ ಕುಂತೋಕೆ ಏನಿದೆ ನಮ್ಗೆ?
ಆಯ್ತು ಬಾ ಮರೆ, ಕೂತ್ಕೋ ಬಾ ಮರೆಯ.
ಏನಿದೆ ಹೇಳು? ನಾಲ್ಕು ತಿಂಗಳಾಯ್ತು, ಇನ್ ಇಪ್ಪತ್ತು ದಿನಕ್ಕೆ ಫ್ಯಾಕ್ಟ್ರಿ ಕ್ಲೋಸ್ ಆಯ್ತಾ? ಏನ್ ಮಾಡುದು?
ಏ ಶಿವಲಿಂಗ,
ಆ ಸಾಲ ಕೊಟ್ಟಿದ್ರು ಅವ್ರ ಅವ್ವ ಅಲ್ಲ ಸರ್, ಎಷ್ಟು ಮರ್ಯಾದೆ ಕೊಟ್ಟಿದ್ದೇವೆ ನಿಮ್ಗೆ? ನಿಮ್ಗೆ ಅದಾಗುದಿಲ್ಲ ಸರ್, ಆಗುದಿಲ್ಲ ಸರ್. ಮಾತಾಡೋ ಸೀನೇ ಇಲ್ಲ, ಕುಂತ ಮಾತಾಡೋ ಸೀನೇ ಇಲ್ಲ.
ರೈತ ಮೂಲೆ ಗುಂಪಾದ್ರೆ ಇನ್ನೇನ್ ಮಾಡೋದು? ಹದಿನಾರು ಹದಿನೆಂಟು ತಿಂಗಳಾಗದ ಸಾಲ ಮಾಡ್ಕೊಂಡು ಬಡ್ಡಿ ಕಟ್ಟ್ರೆ ಸತ್ತ ಸತ್ತ ಸತ್ತ.
ಸುಮ್ಮನೆ ಈಗ ಅವ್ರೇನ್ ಮಾತಾಡೋರು ಮಾತಾಡ್ಲಿ, ನೀವ್ ಯಾಕೆ ಮಾತಾಡೋದು ಈಗ?
ಸ್ವಲ್ಪ ಕೆಲವು ಗ್ರಾಮಗಳಲ್ಲಿ, ಇಲ್ಲಿ ತೊರೆಬೊಮ್ಮನಹಳ್ಳಿ ಮತ್ತು ಮಳವಳ್ಳಿ ಕೆಲವು ಗ್ರಾಮಗಳಿಗೆ ತೊಂದರೆ ಆಗಿದೆ. ವಿಚಾರ ಏನು ಅಂತ ಹೇಳಿದ್ರೆ, ಪ್ರತಿ ವರ್ಷ ನಾವು ಜೂನ್ ತಿಂಗಳಲ್ಲಿ ಕಬ್ಬು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ತೀವಿ. ಈ ಸಲ ಸರ್ಕಾರದವ್ರು ಏನು ಮಾಡಿದ್ರು, ಜೂನ್ ಸ್ಟಾರ್ಟ್ ಮಾಡಬೇಡಿ, ಜೂನ್ ಜುಲೈನಲ್ಲಿ ಆಗಸ್ಟಲ್ಲಿ ಸ್ಟಾರ್ಟ್ ಮಾಡಿ ಅಂದರು. ಅದು ಒಂದನೇ ಅಂಶ, ಎರಡು ತಿಂಗಳು ಲೇಟ್ ಆಯಿತು ಆಯಿತಾ. ಎರಡನೇದಾಗಿ ಹೋದ ಸಲ ನಿಮ್ಗೆಲ್ಲರಿಗೂ ಗೊತ್ತಿದೆ, ಬರಗಾಲ, ತುಂಬ ಬರಗಾಲ ಆಗಿ ಏನಾಯಿತು ಅಂದರೆ, ಕಬ್ಬು ಒಂದು ಎರಡು ಲಕ್ಷ ಸಿಗುತ್ತಾ ಇಲ್ಲ ಮೂರು ಲಕ್ಷ ಸಿಗುತ್ತಾ ಅನ್ನೋ ಒಂದು ಮನೋಭಾವನೆ ಉಂಟಾಗಿ ಆಳುಗಳು ಮೇಸ್ತ್ರಿಗಳು ಕೂಡ ಆಳುಗಳು ಮಾಡಕ್ ಹೋಗ್ಲಿಲ್ಲ. ಫ್ಯಾಕ್ಟ್ರಿಯವರು ಕೂಡ ಒಂದು ಮೂರು ಲಕ್ಷಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಆಳುಗಳಿಗೆ ಏನು ಬೇಕೋ ಅಷ್ಟಕ್ಕೆ ವ್ಯವಸ್ಥೆ ಮಾಡಿಕೊಟ್ರು. ಆಮೇಲೆ ಏನೋ ದೈವೇಚ್ಛನೋ ಏನೋ ಹೆಂಗಾಗಿ ಸ್ವಲ್ಪ ನವಂಬರಿಂದ ಈಚೆಗೆ ಮಳೆ ಬಂದು ಈಗ ಆರು ಲಕ್ಷ ಟನ್ ಕಬ್ಬಾಗಿದೆ, ಇನ್ನೂ ಒಂದು ಲಕ್ಷ ಟನ್ನು ಉಳ್ಕೊಂಡಿದೆ. ಅದರಲ್ಲಿ ಜಾಸ್ತಿ ಉಳ್ಕೊಂಡಿರೋದು ಈ ಮಳವಳ್ಳಿಲಿ ಒಂದು ಹತ್ತು ಸಾವಿರ, ತೊರೆಬೊಮ್ಮಳ್ಳಿಲಿ ಒಂದು ಹತ್ತು ಸಾವಿರ, ಒಂದು ಆಯ್ದ ಒಂದು ನಾಲ್ಕೈದು ಗ್ರಾಮ ಇಲ್ಲಿ ಗಾಜನೂರು, ಆಮೇಲೆ ಸಾಹಳ್ಳಿ, ಗುರುಘಟ್ಟ, ಇಲ್ಲಿ ಇಲ್ಲೊಂದು ಮೂರು ಗ್ರಾಮ, ಅಲ್ಲಿ ಒಂದು ಮುಡೇನಹಳ್ಳಿ ಅಂತ ಒಂದು ಹೊಸಳ್ಳಿ ಒಂದು ಗ್ರಾಮದಲ್ಲಿ ಉಳ್ಕೊಂಡಿರೋದು ಇದು ಸತ್ಯ, ಆಯ್ತಾ? ಇದನ್ನ ಕೂಡ ನಾವು ಈಗ ಇದನ್ನ ರೈತರ ಮೇಲೆ ಯಾವುದೇ ಒಂದು ಜವಾಬ್ದಾರಿನ ನಾವು ಹೊರ್ಸಕ್ಕಾಗಲ್ಲ. ಯಾಕಂದ್ರೆ ಕಬ್ಬು ಹಾಕ್ಸಿರೋದು ನಾವು, ಅದು ನಮ್ಮ ಜವಾಬ್ದಾರಿ, ನಾವು ಕಡ್ಕೋಬೇಕಾಗಿದ್ದು ನಮ್ಮ ಧರ್ಮ, ಅರ್ಥ ಆಯ್ತಾ? ಕಷ್ಟನೋ ಸುಖನೋ. ಇದ್ರಲ್ಲಿ ಏನಾಗಿದೆ, ಈಗ ಕೆಲವು ಲೇಬರ್ಗಳನ್ನ ನಾವು ಬಲವಂತವಾಗಿ ಕರ್ಕೊಂಡ್ ಬಂದಿದ್ದೀರಿ, ಅವರು ತಲೆ ಇಲ್ದಿರೋ ರೇಟ್ ಕೇಳ್ತಾ ಇದ್ದಾರೆ, ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ. ಅಷ್ಟು ಕೊಟ್ಟು ರೈತರಿಗೆ ಏನು ಉಳಿದಿಲ್ಲ, ಅರ್ಥ ಆಯ್ತಾ? ಅದು ನಮಗೂ ಗೊತ್ತಿರೋ ವಿಚಾರನೇ, ಅರ್ಥ ಆಯ್ತಾ? ಆದ್ರೂ ಕೂಡ ಪ್ರಯತ್ನ ಮಾಡ್ತಾ ಇದೀವಿ. ಕೆಲವು ಕಡೆ ಟೈಮ್ ಆಗಿದೆ, ಇಲ್ಲ ಅಂತಲ್ಲ, ಹದಿನಾಲ್ಕು ತಿಂಗಳು, ಹದಿನಾರು ತಿಂಗಳು, ಹದಿನೇಳು ತಿಂಗಳು ಉಳ್ಕೊಂಡಿರೋದು ಆ ಗ್ರಾಮದಲ್ಲಿ.
ಹದಿನೆಂಟು ತಿಂಗಳಾಗೈತೆ.
ಈ ವರ್ಷ ಕಳೆದ ಮೂರು ವರ್ಷ ಈ ಸಮಸ್ಯೆ ಆಗಿಲ್ಲ. ಯಾಕಂದ್ರೆ ನಾವು ಜೂನ್ಲೇ ಸ್ಟಾರ್ಟ್ ಮಾಡ್ತಿದ್ವೋ, ಸಾಕಷ್ಟು ಆಳುಗಳು ಬರ್
ನಮ್ಮೂರು ಬಂದ್ರ ಹತ್ತು ದಿನ ಆಯ್ತು ಇವತ್ತಿಗೆ.
ಏನಪ್ಪ
ಅದು ರಾಜೀವ್ ಅದು ರಾಜೀವ್ ಅಂದ್ಬಿಟ್ಟು ಸರ್, ಗಾಜನೂರಲ್ಲಿ ಗಾಜನೂರು ಅವನು ತಿಳ್ಕೊಂಡೆ ಸರ್.
ಚಾಮುಂಡಿ ಫೋಟೋ ಮುಟ್ಟದ್ದು ಇನ್ನೇನು ಬೇಡ
ಆಮೇಲೆ ಅದು ವಡ್ರಳ್ಳಿ ಅಂತ, ಆಮೇಲೆ ಅವ್ರ ಊರು ವಡ್ರಳ್ಳಿ, ಎಲ್ಲೇ ಬರೋದು ಗಾಜನೂರು. ಗಾಜನೂರು ಗಾ ಇದರಲ್ಲೇ ಇರೋದು.
ಎಲ್ಲಿ ಕಡಿತಾರೆ?
ಈಗ ಅಲ್ಲ ಗಾಜ ಇದು ತೀರೈತೆ ಸರ್ ಅದು.
ಹಾಂ,
ಇವತ್ತು ಕ್ರಿಶ್ಚಿಯನ್ಸ್ ಅಂದ್ಬಿಟ್ಟು ನಾಲ್ಕು ಇವತ್ತು ಸತೀಶನ್ ಇವತ್ತು ಮಾತಾಡ್ಸೋಕೆ ಹೋಗ್ಬೇಕಾಗಿತ್ತು. ಅದು ಅಷ್ಟೇ ಇಲ್ಲೇ ಅವನು ಸತೀಶ್ ಅಂತ
ಏನ್ ಮಾತಾಡ್ತಾರೆ ಸರ್? ಇರಿ ಇರಿ ಸರ್ ಸರ್
ಆಯಿತು, ಒಂದು ಅವನದೊಂದು ಕಂಟಿನ್ಯೂ ಮಾಡಿ.
ಹಾಂ
ಇದಲ್ಲದೆ ಈಗ ನಾಳಿದ್ದು ಒಂದು ಬ್ಯಾಚ್ ಬರುತ್ತೆ, ಅದನ್ನು ಕೂಡ ಇಲ್ಲಿಗೆ ಹಾಕಿ ಎರಡು ಬ್ಯಾಚ್, ಹಾಂ ಎರಡು ಬ್ಯಾಚನ್ನ ಕಡಿಬಿಟ್ಟು ಹೋದರೆ ಅಲ್ಲಿ ಕಡಿಸೋದು ಜವಾಬ್ದಾರಿ ನಿಮ್ಮದು.
ಸರಿ, ಮನೆಯೂ ರೆಡಿ ಮಾಡಿದ್ದೀವಿ, ಅದು ಮನೆಯೂ ರೆಡಿ ಇದ್ದೀವಿ.
ಸರ್. ಈ ಮನೆನೂ ಕೊಡೋದಿಲ್ಲ ಸರ್. ಹದಿನೈದು ದಿನ ತಂದು ಮನೆ ಮನೆ ಬೇಕು ಅಂತವ್ರೆ. ಮನೆನೂ ಹುಡುಕಿದ್ಮೋ, ಟೆಂಟ್ ಹಾಕ ಮಾಡ್ಲಿ ಅದನ್ನ.
ಹದಿನೈದು ದಿನ ಅಲ್ಲ ಸರ್, ಎರಡು ತಿಂಗಳಾಯ್ತು ಮನೆ ಕೇಳಿ.
ಮನೆ ಬರೀ ಮನೆ ಸರ್, ಯಾವ ಉದಾಹರಣೆ ಇಲ್ಲ ಸರ್ ಇಲ್ಲಿ.
ನಾಳೆ ಮನೆ ವ್ಯವಸ್ಥೆ ಮಾಡೀನಿ.
ಮನೆ ಪ್ರಾಬ್ಲಮ್ ಇರಿ ಸರ್.
ಬಂದು ಬಂದು.
ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಸಾಲದವ್ರು ಅವ್ವ ಅಪ್ಪ ಹೆಂಡ್ತಿ ಅಂತ ಬಯಸ್ಕೊತಿದೀವಿ. ನಮ್ಮ ಇರು ಮನೆನೇ ಕೊಡ್ತೀವಿ ಇವತ್ತೇ ಹಾಕಿ ಸಾಲ. ನಮ್ಮ ಇರು ಮನೆನೇ ಬಿಟ್ಕೊಡ್ತೀವಿ. ನಮ್ ಕಪ್ ಕರಿಬೇಕು.
ಆ ರೀತಿ ನೀವು ನಾನು ಹೇಳ್ತೀನಿ ಕೇಳಿ, ಆವೇಶದಿಂದ ಮಾತಾಡಕ್ಕೆ ಹೋಗ್ಬೇಡಿ.
ಇಲ್ಲ ಇಲ್ಲ ಸರ್, ಆ ಥರ ಎಷ್ಟು ಫೋನ್ ಮಾಡಿದಾವ್ ಸರ್, ಎಷ್ಟು ಫೋನ್ ಮಾಡಿದಾವ್ ಹೇಳಿ ನಿಮ್ಗೆ.
ಇರಿ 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 ಒಂದು ನಿಮಿಷ ಇರಿ ಇರಿ ಒಂದು ನಿಮಿಷ. ಖಂಡಿತ ಖಂಡಿತ ನನಗೂ ಮಾಡಿದ್ದೀರಿ, ಅವರು ಮಾಡವ್ರೆ, ಇವರು ಮಾಡ್ತಿದ್ರು, ಸುಮಾರು ಜನ ಮಾಡಿದ್ದಾರೆ, ಇಲ್ಲ ಅಂತ ನಾನು ಹೇಳಿಲ್ವಾ? ಸಮಸ್ಯೆಗೆ ಮೂಲ ಕಾರಣ ನಾನು ಆಗಲೇ ಹೇಳಿದ್ದೀನಿ ನಿಮಗೆ ಏನಾಗಿದೆ ಅಂತ. ಇದೊಂದು ವರ್ಷ, ಇದು ಮುಂದೆ ವರ್ಷಕ್ಕೆ ನಾವು ಪಾಠ ಕಲ್ತ್ಕೊಂಡಿದ್ದೀವಿ, ಅರ್ಥ ಆಯ್ತಾ? ಬೇಗ ಎಷ್ಟು ಬೇಕು ಆಳುಗಳನ್ನ ಮುಂಚೆನೇ ಅಡ್ವಾನ್ಸ್ ಆಗಿ ಬಂದು ಸುಮ್ಮನೆ ಕೂತಿದ್ರು ಪರವಾಗಿಲ್ಲ, ನಮ್ಗೆ ಆಳುಗಳಿರ್ಬೇಕು. ಆಳುಗಳಿಲ್ದೆ ಕಬ್ಬು ಹಾಕ್ಸೋವಂಥದ್ದು ಮುಟ್ಟಾಳ್ತನ ಬೇರೆ ಯಾವುದೂ ಇಲ್ಲ ಅನ್ನೋದು ನಿಮ್ಗೆ ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ಆಳು ರೆಡಿ ಮಾಡಬೇಕು, ಆಮೇಲೆ ಕಬ್ಬು, ಅರ್ಥ ಆಯ್ತಾ? ಇದು ಈಗ ಕಲ್ತ್ಕೊಂಡಿರೋ ಪಾಠ, ಅರ್ಥ ಆಯ್ತಾ?
ಮುಗಿದೋಯ್ತಿತ್ತು. ಆಮೇಲೆ ಉಳ್ಕೊಂಡಿದ್ದು ಸ್ವಲ್ಪ ಉಳ್ಕೊತಿತ್ತು, ಅದನ್ನು ಇರೋಂಥ ಲೇಬರ್ಸ್ಗಳು ಕಟ್ ಮಾಡ್ಕೊತಾ ಇದ್ರು. ಈ ವರ್ಷ ಮಾತ್ರ ವಿಶೇಷವಾಗಿ ಇದು ನಮ್ಮದೊಂದೇ ಅಲ್ಲ, ದಕ್ಷಿಣ ಕರ್ನಾಟಕದ ಏಳು ಫ್ಯಾಕ್ಟ್ರಿಲೂ ಇದೇ ಸ್ಥಿತಿ, ಇದೇ ಕತೆ. ಅಷ್ಟಕ್ಕೆ ಮೈ ಶುಗರ್ನವ್ರು ಗೌರ್ಮೆಂಟ್ ಫ್ಯಾಕ್ಟ್ರಿ ಅವರು ಏನು ಮಾಡೋಕ್ಕಾಗದೆ ಮತ್ತೆ ಒಂದು ತಿಂಗಳಾಯ್ತು ನಿಲ್ಸ್ಯಾರ ಅವರು, ಚೆನ್ನಾಗಿ ಗೊತ್ತು. ಇದೇ ಕತೆ, ಲೇಬರ್ ಇಲ್ಲ, ಹೊಟ್ಟೋದ್ರು ಎಲ್ಲ, ಏನು ವ್ಯವಸ್ಥೆ ಮಾಡೋಕ್ಕಾಗಿಲ್ಲ. ಅವ್ರು ಕೊನೆಗೆ ಒಂದು ದಿನಕ್ಕೆ ಮುನ್ನೂರು ಟನ್ನು ಬರಲಿಲ್ಲ ಅವ್ರಿಗೆ. ಹಂಗಾಗಿ ಅವ್ರು ನಿಲ್ಲಿಸಿ ಈಗ ಹೆಚ್ಚು ಕಮ್ಮಿ ಇಪ್ಪತ್ತು ದಿವಸ ಆಯಿತು ಗೌರ್ಮೆಂಟ್ ಫ್ಯಾಕ್ಟ್ರಿ. ಆದರೂ ನಾವು ಪ್ರೈವೇಟ್ ಅವ್ರಾಗ ಮಾಡ್ಲಿಕ್ಕೆ ಬರಲ್ಲ, ಯಾಕೆಂದರೆ ಇದು ರೈತರ ವಿಚಾರ. ಆದ್ದರಿಂದ ನಾವು ಆದಷ್ಟು ಕಾಳಜಿ ತಗೊಂಡು ಏನೋ ಮಾಡಿ. ಈಗ ಒಂದು ಇಲ್ಲಿ ಎಲ್ಲೂ ತಮಿಳ್ನಾಡು ಬ್ಯಾಚ್ ಹಾಕಿಲ್ಲ ಅಲ್ವಾ, ಇವಾಗ ಹಾಕಿಲ್ಲ. ಅವ್ರದ್ದು ಅವ್ರಿಗೆ ನಾವು ಕೊಟ್ಟಿರೋದನ್ನ ಕೇಳಿದ್ರೆ ನೀವೇ ದಿಗ್ಭ್ರಾಂತರಾಗ್ತೀರ. ಆಯ್ತಾ? ಆದರೂ ಕೂಡ ಏನಪ್ಪ ಅಂದ್ರೆ ನಾವು ಕಬ್ಬು ಕಟ್ ಮಾಡಿಸ್ಬೇಕು ಅನ್ನೋ ಮನೋಭಾವನ ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿವಸದಲ್ಲಿ ಒಂದು ತುಂಡು ಕಬ್ಬು ಉಳ್ಕೊಂಡಾಗ ಯಾವ ಗ್ರಾಮದಲ್ಲಿ ನಿಮ್ದು ಅಂತಲ್ಲ, ಕೊನೆ ಲೋಡ್ ಕಬ್ಬು ತಗೊಂಡೆ ಫ್ಯಾಕ್ಟ್ರಿ ನಿಲ್ಸೋದು, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ವರ್ಷ ಸ್ವಲ್ಪ ತೊಂದರೆ ಇದೆ, ಇಲ್ಲ ಅಂತ ನಾನು ಹೇಳುವುದಿಲ್ಲ. ಆಯ್ತಾ? ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ. ಆಲ್ರೆಡಿ ಸ್ವಾಮಿನ ಕರೆಸಿ ಅವನ ಯಾವ ಒಡ್ರಲ್ಲಿ ಬಯಲು ಹಾಕಿ ಕಡಿಯಕ್ಕೆ ಹೇಳಿದ್ರು.
ಅದು ಗಾಜನೂರು ಹೇಳಿ ಸರ್, ಅವ್ರಿಗೂ ಗೊತ್ತು ಗಾಜನೂರು ಹೆಂಗೆ.
ಸರ್, ಈಗ ಒಂದ್ ಸೆಕೆಂಡು.
ಅದು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.